ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBTV Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ನನಗೆ ಪರಮೇಶ್ವರವ್ರ ಬಗ್ಗೆ ಆಗಲಿ, ರಾಜಣ್ಣವ್ರ ಬಗ್ಗೆ ಆಗಲಿ, ಗೌರಿಶಂಕರ್ ಬಗ್ಗೆ ಆಗಲಿ ನಾನು ಯಾವತ್ತೂ ವೈಯಕ್ತಿಕವಾಗಿ ಮಾತಾಡಲ್ಲ. ಯಾರ ಬಗ್ಗೆನೂ ನನಗೆ ವೈಯಕ್ತಿಕವಾಗಿ ಮಾತಾಡುವಂಥದ್ದನ್ನು ನನ್ನ ಸಂಸ್ಕೃತಿನೂ ಅಲ್ಲ, ಸಂಸ್ಕಾರನೂ ಅಲ್ಲ. ಅದರಿಂದ ಅವರು ಇನ್ನೊಂದು ವಿಷಯವನ್ನು ಗೌರಿಶಂಕರು ಹೇಳಿದ್ದಾರೆ. ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣದಲ್ಲಿ ನನಗೆ ಲಂಚ ಸಿಕ್ಕಿಲ್ಲ ಎಂದು ನಮ್ಮ ಮೇಲೆ ಒಂದು ಆರೋಪ ಮಾಡಿದ್ದಾರೆ. ಅವರ ವಿರುದ್ಧ ನಾನು ಮಾನನಷ್ಟ ಮೊಕದ್ದಮೆ ಹೂಡ್ಬೋದು. ಈಗಾಗಲೇ ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಇವರು ಅಕ್ರಮ ಎಸಗಿದ್ದಾರೆ ಅಂತೇಳಿ ಹೈಕೋರ್ಟ್ನಲ್ಲಿ ದಾವೆ ಹೂಡಿ ದಾವೆಯನ್ನು ಗೆದ್ದಿದ್ದೇನೆ. ಮತ್ತು ಸುಪ್ರೀಂ ಕೋರ್ಟಲ್ಲೂ ಆ ಕೇಸಿದೆ, ಅಲ್ಲೂ ಕೂಡ ನಾನು ಗೆಲ್ತೇನೆ. ಆದರೆ ಇದರಲ್ಲೂ ಕೂಡ ಮಾನನಷ್ಟ ಮೊಕದ್ದಮೆ ಹಾಕ್ಬೋದು. ನಾನು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತೇಳಿ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೇನೆ. ಯಾಕೆಂದರೆ ಇವರು ಹಿಟ್ ಆ್ಯಂಡ್ ರನ್ ಕೇಸ್ ಮಾಡ್ಕೊಂಡು ಕ್ರಿಕೆಟ್ ಸ್ಟೇಡಿಯಮ್ಮು ಅದು ಒಂದು ಪ್ರೈವೇಟ್ ಕಂಪನಿ, ಕ್ರಿ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್, ಅದರಲ್ಲಿ ಲಂಚ ಹೊಡಿತಾರೆ ಅಂತ ಅವ್ರು ಹೇಳ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಮಟ್ಟಿಗೆ ಜ್ಞಾನ ಇರ್ಬೋದು, ರಾಜಕೀಯದ ಜ್ಞಾನ ಅನ್ನೋದು ನೀವೇ ಅರ್ಥ ಮಾಡ್ಕೊಳ್ಳಿ. ಕಮಿಷನ್ ಸಿಕ್ಕಿಲ್ಲ ಅಂತೇಳಿ. ಇನ್ನೊಂದು, ನಾನು ಅವರಪ್ಪ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ರಾಜಕೀಯಕ್ಕೆ ಬಂದವರು ಅಂತ ತಿಳ್ಕೊಂಡಿದ್ದೆ. ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾಗ ತುಮಕೂರು ಜಿಲ್ಲೆಯಲ್ಲಿ ಮರಳು ದಂಧೆ, ಮರಳು ಲಾರಿಗಳವ್ರ ಹತ್ರ ಮರಳನ್ನು ಬಿಟ್ಟಿ ಹೊಡೆಸ್ಕೊಳ್ತಾ ಇದ್ರು. ಅವ್ರು ಕಾಲೇಜ್ ಕಟ್ಟಬೇಕಾದ್ರೆ ಕಬ್ಬಣ ಹೊಡೆಸ್ಕೊಳ್ತಿದ್ರು, ಇಟ್ಕೆ ಹೊಡೆಸ್ಕೊಳ್ತಿದ್ರು ಅಂತ ಹೇಳಿ ನಾನೆಲ್ಲ ಕೇಳಿದ್ದೆ. ಆದರೆ ಗಾಜಿನ ಮನೇಲಿ ಕೂತ್ಕೊಂಡು ಇನ್ನೊಂದು ಮನೆ ಗಾಜಿನ ಮನೆ ಕಲ್ಲೊಡೆಯಕ್ಕೆ ಹೋದರೆ ಇದು ಸರಿಗಿರಲ್ಲ. ನಾಲಿಗೆನ ಬಿಗಿ ಹಿಡ್ಕೊಂಡು ಗೌರಿಶಂಕರ್ ಮಾತಾಡಬೇಕು. ಇನ್ನು ಮುಂದೆ ಈ ರೀತಿ ಎಲ್ಲ ಆರೋಪಗಳನ್ನು ಮಾಡಿದ್ರೆ ಇದಕ್ಕೆಲ್ಲ ತಕ್ಕ ಉತ್ತರವನ್ನು ಕೊಡಬೇಕಾಗತ್ತೆ. ಇನ್ನೊಂದು ಬಹಳ ಮುಖ್ಯವಾಗಿ ಹೇಳಬೇಕು ಅಂದರೆ, ಚುನಾವಣೆ ಹೊಂದಾಣಿಕೆ ರಾಜಕಾರಣ ಮಾಡೋದ್ರಲ್ಲಿ ಗೌರಿಶಂಕರ್ ಅವರು ನಿಸ್ಸೀಮರು. ಅವರು ಮೂರು ಪಕ್ಷ ನೋಡ್ಕೊಂಡ್ಬಂದಿದ್ದಾರೆ. ಒಂದು ಕಾಂಗ್ರೆಸ್, ದಳ, ಬಿ ಜೆ ಪಿ, ಮೂರು ಪಕ್ಷಗಳನ್ನು ನೋಡಿದ್ದಾರೆ ಅವರು. ಮೂರು ಪಕ್ಷಗಳನ್ನು ನೋಡಿರುವಂಥವ್ರಿಗೆ ಅವರಿಗೆ ರಾಜಕೀಯ ಗುರು ಯಾರಪ್ಪ ಅಂದರೆ ಪರಮೇಶ್ವರವರು. ಅವರು ಮ್ಯಾಚ್ ಫಿಕ್ಸಲ್ಲಿ ಎಕ್ಸ್ಪರ್ಟು. ಅವ್ರಿಗೆ ಜಗದ್ಗುರು ಪರಮೇಶ್ವರವರು. ಯಾಕೆಂದರೆ ಮೂರು ಬಾರಿ ಚುನಾವಣೆಯಲ್ಲೂ ಕಾಂಗ್ರೆಸ್ ಅಭ್ಯರ್ಥಿಯನ್ನು ನನ್ನ ಮೇಲೆ ಇಲ್ಲಿ ಹಾಕಿರಲಿಲ್ಲ, ಯಾವುದೋ ನಾಮಕಾವಸ್ಥೆ ಕ್ಯಾಂಡಿಡೇಟು. ಒಂದ್ಸಲಿ ಆಡಿಟು ನಾಗರಾಜ್ ಅವರು ನನ್ನ ಮೇಲೆ ನಿಂತ್ಕೊಂಡು ಎರಡು ಸಾವಿರದ ಹದಿಮೂರರಲ್ಲಿ ಬರೀ ಏಳು ಸಾವಿರ ಓಟ್ ತಗೊಂಡ್ರು. ಎರಡನೇ ಬಾರಿ ರಾಯಚಂದ್ರ ರವಿ ಅವ್ರನ್ನ ಹಾಕಿ ಅವರು ಒಂದು ನಾಲ್ಕು ಸಾವಿರನೋ ಐದು ಸಾವಿರ ಓಟ್ ತಗೊಂಡ್ರು. ಈ ಸಲ ನಮ್ಮ ಕಾಡ್ಗೊಲ್ಲ ಸಮಾಜದ ಷಣ್ಮುಗಪ್ಪ ಷಣ್ಮುಗಪ್ಪ ಅವ್ರನ್ನ ಹಾಕಿ ಮೂರು ಸಾವಿರ ಓಟ್ ತಗೊಂಡ್ರು. ಅಂದರೆ ಯಾಕೆ ಅವರು ಪರಮೇಶ್ವರ್ ಅವ್ರ ಜೊತೆ ಸೇರ್ಕೊಳ್ತಾರೆ ಅಂದರೆ ಮ್ಯಾಚ್ ಫಿಕ್ಸಿಂಗು. ಕೊರಟಗೆರೆಯಲ್ಲಿ ಅಲ್ಲಿ ಚೆನ್ನಿಗಪ್ಪನವ್ರ ಹತ್ರ ಮ್ಯಾಚ್ ಫಿಕ್ಸ್ ಮಾಡ್ಕೊಂಡು ಜೆ ಡಿ ಕಾ ಜೆ ಡಿ ಎಸ್ ಅಲ್ಲಿ ಅವರೆಲ್ಲ ಕಾಂಗ್ರೆಸ್ಗೆ ಕಳಿಸೋದು, ಇಲ್ಲಿ ಬಂದು ಮ್ಯಾಚ್ ಫಿಕ್ಸ್ ಮಾಡ್ಕೊಂಡು ಇಲ್ಲಿ ಎಲೆಕ್ಷನ್ ಮಾಡೋದು. ಇದರಲ್ಲಿ ಜಗದ್ಗುರುಗಳು ಗೌರಿಶಂಕರ್ ಜಗದ್ಗುರುಗಳು ಯಾರಪ್ಪ ಅಂದರೆ ಪರಮೇಶ್ ಸಾಹೇಬ್. ಅದರಿಂದ ಅವರು ಅವ್ರು ಹೇಳಿದ್ದನ್ನೆಲ್ಲ ಮಾಡ್ತಾರೆ ಕೆಲವು ವಿಷಯದಲ್ಲಿ. ಅದರಿಂದ ನಾನು ಗೌರಿಶಂಕರ್ ಹತ್ರ ಪಾಠ ಕಲಿಬೇಕಾಗಿಲ್ಲ ರಾಜಕೀಯದ. ಮೂರು ಬಾರಿ ಶಾಸಕನಾಗಿರೋನು ನಾನು. ಇನ್ನೊಂದೇನೆಂದರೆ, ಪ್ರಯಾಗಿಗೆ ಹೋದಾಗ ನಾನು ಪ್ರಯಾಗ್ರಾಜ್ಗೆ ಹೋಗಿ ಪುಣ್ಯಸ್ನಾನ ಮಾಡಿ ಬಂದಿರೋದನ್ನ ಮಹನೀಯರು ಟೀಕೆ ಮಾಡಿದ್ದಾರೆ. ನಾನು ನನ್ನ ಸ್ವಂತ ಸಂಪಾದನೆ ಮಾಡೋ ದುಡ್ಡಲ್ಲಿ ನಾನು ಹೋಗಿದ್ದೇನೆ. ನಾನು ಪಾಪ ಕಳ್ಕೊಂಡಿದ್ದೀನೋ ಪುಣ್ಯ ತಂದಿದ್ದೀನೋ ಅದು ಅವ್ರಿಗೆ ಬೇಕಾಗಿಲ್ಲ. ಅವ್ರದ್ದೇ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅದ್ರ ಬಗ್ಗೆ ಟೀಕೆ ಮಾಡಿದ್ರು, ಅದ್ರ ಮೇಲೆ ಹಿಂದೂಗಳ ಮೇಲೆ ದಾಳಿ ಮಾಡಿದ್ರು. ಪದೇ ಪದೇ ಕಾಂಗ್ರೆಸ್ ಪಕ್ಷ ಹಿಂದುತ್ವದ ಮೇಲೆ, ಹಿಂದೂಗಳ ಭಾವನೆಗಳ ಮೇಲೆ ದಾಳಿ ಮಾಡುತ್ತೆ. ದಾಳಿ ಮಾಡಿದ್ಮೇಲೆ ಡೆಲ್ಲಿಯಲ್ಲಿ ಅವ್ರಿಗೆ ಸೊನ್ನೆಯನ್ನು ಡೆಲ್ಲಿ ಜನ ಸೊನ್ನೆ ಸುತ್ತಿದ್ರು. ಎಪ್ಪತ್ತು ಕ್ಷೇತ್ರದಲ್ಲಿ ಅರವತ್ತೇಳು ಕ್ಷೇತ್ರದಲ್ಲಿ ಕಾಂಗ್ರೆಸ್ಸು ಠೇವಣಿ ಕಳ್ಕೊಂಡಿದೆ. ಅದಾದಮೇಲೆ ಡಿ ಕೆ ಶಿವಕುಮಾರ್ ಅವರು ಅವರ ಶ್ರೀಮತಿಯವರು ಹೋಗಿ ಪ್ರಯಾಗ್ರಾಜ್ಗೆ ಹೋಗಿ ಗಂಗಾ ಸ್ನಾನವನ್ನು ಮಾಡಿ ಬಂದರು. ನಾನು ಅವರು ಪಾಪ ಕಳ್ಕೊಂಡ್ರೋ ಪುಣ್ಯ ಕಳ್ಕೊಂಡ್ರೋ ಅದನ್ನು ನಾನು ಹೇಳೋಕ್ಕೋಗಲ್ಲ. ಆದರೆ ಪದೇ ಪದೇ ನನ್ನ ವೈಯಕ್ತಿಕ ವಿಷಯಗಳನ್ನು ತಗೊಂಡು ಟೀಕೆ ಮಾಡ್ತಾರೆ. ನಾನು ಪ್ರಯಾಗ್ರಾಜ್ಗಾರು ಹೋಗ್ತೀನಿ, ಇನ್ನೊಂದು ಯಾವುದೋ ಟಿ ನರಸೀಪುರಕ್ಕೆ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ನನಗೇನು ಭಗವಂತ ದುಡ್ಡು ಕೊಟ್ಟಿದ್ದಾನೆ, ಸಂಪಾದನೆ ಮಾಡೋ, ನಾನು ಸಂಪಾದನೆ ಮಾಡೋ ದುಡ್ಡಲ್ಲಿ ನಾನು ಹೋಗ್ತೀನಿ. ಅದನ್ನು ವೈಯಕ್ತಿಕ ವಿಷಯಗಳನ್ನು ಟೀಕೆ ಮಾಡೋದು ಅವರಿಗೆ ಶೋಭೆ ತರೋದಂಥದ್ದಲ್ಲ, ಗೌರವ ತರೋದಂತಲ್ಲ ಅಂತೇಳಿ ನಾನು ಪತ್ರಿಕಾ ಮುಖಾಂತರ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ಎರಡು ಮೂರು ವಿಷಯಗಳು ಹೇಳ್ಬಿಟ್ಟು ಮುಗಿಸ್ತೀನಿ. ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂತ ಹೇಳಿದ್ದಾರೆ ಯಾರೋ ಗೌರಿಶಂಕರ್ ಅವರು. ಇತಿಹಾಸ ತಗೊಳ್ಳಿ, ಇವತ್ತು ಹತ್ತು ವರ್ಷ ಹನ್ನೆರಡನೇ ವರ್ಷಕ್ಕೆ ನಾನು ಕಾಲಿಟ್ಟಿದ್ದೇನೆ. ಹತ್ತು ವರ್ಷದಲ್ಲಿ ಹೆಬ್ಬೂರು ಗೂಳೂರು ಏತ ನೀರಾವರಿ ಇರ್ಬೋದು, ರೈತರಿಗೆ ಪಂಪ್ಸೆಟ್ಗಳನ್ನು ಪಂಪ್ಸೆಟ್ಗಳಿಗೆ ಟ್ರಾನ್ಸ್ಫಾರ್ಮರ್ಗಳನ್ನು ಇಪ್ಪತ್ತೈದು ಕೆ ವಿ ಟ್ರಾನ್ಸ್ಫಾರ್ಮರ್ಗಳಿರ್ಬೋದು, ಇಪ್ಪತ್ತು ಸಾವಿರ ಟ್ರಾನ್ಸ್ಫಾರ್ಮರ್ಗಳನ್ನು ರೈತರ ಪಂಪ್ಸೆಟ್ಗೆ ಅಳವಡಿಸಿರುವಂಥ ತಾಲೂಕು ಕರ್ನಾಟಕ ರಾಜ್ಯದಲ್ಲಿ ಯಾವ್ದಾದ್ರು ಇದೆ ಅಂತ ಹೇಳಿದ್ರೆ ತುಮಕೂರು ಜಿಲ್ಲೆಯ ತುಮಕೂರು ಗ್ರಾಮಾಂತರ. ಇಲ್ಲಿ ಇಪ್ಪತ್ತು ಸಾವಿರ ಪರಿವರ್ತಕಗಳನ್ನು ನಾವು ಅಳವಡಿಸಿದ್ದೇವೆ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಮನೆಗಳನ್ನು ನಿರ್ಮಾಣ ಮಾಡಿದ್ದೇವೆ. ಹೆಬ್ಬೂರು ಗೂಳೂರು ಏತ ನೀರಾವರಿ ಸುಮಾರು ಒಂದು ಐವತ್ತು ಮೂವತ್ತು ವರ್ಷಗಳಿಂದ ವೈ ಕೆ ರಾಮಣ್ಣವ್ರ ಕಾಲದಿಂದ ಹೋರಾಟ ನಡೀತಿತ್ತು. ನಮ್ಮ ಮುಖ್ಯಮಂತ್ರಿಗಳಾಗಿದ್ದಂಥ ಯಡಿಯೂರಪ್ಪನವರು ಕಾಲದಲ್ಲಿ ಆ ಯೋಜನೆಯನ್ನು ಅನುಷ್ಠಾನ ಮಾಡಿದ್ದೇನೆ. ನನ್ನ ಕಾಲದಲ್ಲಿ ಆಗಿರುವಂಥ ರಸ್ತೆಗಳು ಹದಿನೈದು ಹನ್ನೆರಡು ಹದಿನೈದು ವರ್ಷ ಆಯ್ತು ನಾನು ಶಾಸಕ ಆಗಿ, ಒಂದು ವರ್ಷ ಒಂದು ಬಾರಿ ಗ್ಯಾಪ್ ಇತ್ತು. ಹದಿನೈದು ವರ್ಷ ಆದರೂ ಇವತ್ತು ಸಿ ಎಸ್ ಪುರ ರಸ್ತೆ ಆಗ್ಬೋದು, ಮತ್ತು ಹೊನ್ನುಡಿಕೆ ನಾಗವಲ್ಲಿ ರಸ್ತೆ ಇರ್ಬೋದು, ಹೊನ್ನುಡಿಕೆ ಸಿ ಎಸ್ ಪುರ ರಸ್ತೆ ಇರ್ಬೋದು, ಹೊನ್ನುಡಿಕೆ ಮತ್ತು ನಮ್ಮ ಸಿರಿವಾರ ರಸ್ತೆ ಇರ್ಬೋದು, ನಾನು ಹಾಕಿರುವಂಥ ಸಿಮೆಂಟ್ ರಸ್ತೆಗಳಿರ್ಬೋದು. ಒಂದು ಪ್ಯಾಚ್ ಬಿದ್ದಿದ್ರೆ ನಾನು ಮಾತಾಡ್ತೀನಿ. ಅದನ್ನು ಸಾರ್ವಜನಿಕರು ಕೇಳಿ. ಸಿಮೆಂಟ್ ರಸ್ತೆಗಳಿರ್ಬೋದು, ಟಾರ್ ರಸ್ತೆಗಳಿರ್ಬೋದು, ನನ್ನ ಕಾಲದಲ್ಲಿ ಆಗಿರೋಂಥವು ಹದಿನೈದು ವರ್ಷ ಆದರೂ ಹಾಳಾಗಿಲ್ಲ ಅಂತ ಹೇಳಿದ್ರೆ ನಾನು ಕಮಿಷನ್ ಹೊಡೆದಿದ್ದೀನ ಇಲ್ವಾ ಅಂತೇಳಿ ನನ್ನ ರಸ್ತೆಗಳು, ನನ್ನ ಸಿಮೆಂಟ್ ರಸ್ತೆಗಳು ಹೇಳುತ್ತೆ. ಬೆಂಗಳೂರು ಸಿಟಿ ಥರ ಆಗ್ಬಿಡೋದು. ನಮ್ಮ ಮೂರು ತಿಂಗಳಿಗೆ ಬೆಂಗಳೂರು ಸಿಟಿಲಿ ಯಾವುದೇ ರೋಡ್ ಹಾಕಿದ್ರು ಗುಂಡಿ ಗುದ್ರಾಗಳು ಬಿದ್ದುಬಿಡ್ತವೆ. ನಮ್ಮಲ್ಲಿ ಯಾವುದೇ ಒಂದು ರಸ್ತೆ ಗುಂಡಿ ಗುದ್ರ ಬಿದ್ದಿಲ್ಲ ಅಂತ ಹೇಳಿದ್ರೆ ಅದನ್ನು ನೀವೇ ಊಹೆ ಮಾಡ್ಕೊಳ್ಳಿ. ಅವರೇನೋ ಕ್ರಷರ್ದೊಂದು ಕೇಳಿದ್ರು, ನಾನು ಹೇಳೋದು ಕ್ರಷರ್ನವರು ಈ ಸರ್ಕಾರ ಬಂದ ಮೇಲೆ ದಿವಾಳಿಯಾಗಿ ಪಾಪರಿದ್ದು ಕೂತವ್ರೆ. ಒಬ್ಬನಿಗೂ ಒಂದು ರೂಪಾಯಿ ಕೆಲಸ ಇಲ್ಲ ಪಾಪ. ಕ್ರಷರ್ ಅವನಿಗಿರ್ಬೋದು, ಗ್ರಾನೈಟ್ ಅವನಿಗಿರ್ಬೋದು. ಗ್ರಾನೈಟ್ ಹೋಗಿ ಈಗೆಲ್ಲ ಟೈಲ್ಸ್ಗಳು ಬಂದಿವೆ, ವೆಟ್ರಿಫೈಡ್ ಟೈಲ್ಸ್ ಬಂದಿದೆ. ಈ ಗ್ರಾನೈಟು ಮಲ್ಕೊಂಡು ಮಕಾಡೆ ಮಲ್ಕೊಂಡಿದೆ. ಕ್ರಷರ್ನವರು ಬಡ್ಡಿ ಕಟ್ಟೋಕ್ಕಾಗ್ದಲೇ ಎಲ್ಲರೂ ಮಲ್ಕೊಂಡವ್ರೆ. ಈ ಸರ್ಕಾರ ಬಂದಾಗಲಿಂದ ಒಂದು ರೂಪಾಯಿ ಒಂದು ಜಿ ಎಸ್ ಪಿ ಆಗಲಿ, ವೆಟ್ ಮಿಕ್ಸ್ ಆಗಲಿ, ಇಲ್ಲೇ ಕೂತವ್ರೆ ಅಸೋಸಿಯೇಷನ್ ಅವರು, ಯಾವುದು ಕ್ರಷರ್ ಅಸೋಸಿಯೇಷನ್ ಅವರು. ನನ್ನ ಜೀವನದಲ್ಲಿ ಯಾರು ಒಬ್ಬ ಕ್ರಷರು ಸುರೇಶ್ ಗೌಡನಿಗೆ ಕಮಿಷನ್ ಕೊಟ್ಟಿದ್ದೇನೆ ಅಂತ ಹೇಳ್ಬಿಟ್ರೆ ಅವತ್ತೇ ಆ ಕ್ರಷರ್ ಮುಂದೆ ನೇಣಾಕೊಂಬಿಡ್ತೀನಿ. ಹೇಳಿಸ್ಲಿ ಬೇಕಾದ್ರೆ ಇವ್ರೆ. ಯಾರಿಗಾರು ಒಬ್ಬನಿಗೆ ಯಾರಿಗಾರು ಒಬ್ಬನಿಗೆ ಕ್ರಷರ್, ಒಂದು ಎಂಬತ್ತು ಕ್ರಷರ್ ಇವೆ, ಯಾರು ಒಬ್ಬರು ಹೇಳಿ ಸುರೇಶ್ ಗೌಡ್ರು ನಾನು ದಿನ ಮಾಮೂಲಿ ಕೊಡ್ತೀನಿ ಅಂತ. ಇವ್ರ ಕಾಲದಲ್ಲಿ ಆಗಿದ್ದು ವಿಡಿಯೋನೇ ಆಡಿಯೋನೇ ಇಡೀ ತುಮಕೂರು ತಾಲೂಕಲ್ಲಿ ಓಡಾಡಿತ್ತು. ಯಾರೋ ಅಲ್ಲಿ ಪಾಪ ಸತ್ತೋಗಿದ್ದಾರೆ ಅವರು, ಇವತ್ತಿಲ್ಲ. ಬಸವರಾಜಪ್ಪನ ಒಂದು ವಿಡಿಯೋ ಇಡೀ ತುಮಕೂರು ಜಿಲ್ಲೆಯಲ್ಲಿ ಕರ್ನಾಟಕದಲ್ಲಿ ಓಡಾಡಿತ್ತು. ಕ್ರಷರ್ ಅವ್ರ ಹತ್ರ ಹಫ್ತಾ ವಸೂಲಿ ಮಾಡೋದು. ನಾನು ಹೇಳಿದ್ರೆ ನೂರು ಹೇಳ್ಬೋದು, ನಾನು ವೈಯಕ್ತಿಕ ಟೀಕೆ ಮಾಡಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ. ಕೊನೆಯದಾಗಿ ಒಂದು ಮಾತನ್ನು ವಿನಾಕಾರಣವಾಗಿ ವೈಯಕ್ತಿಕ ಟೀಕೆ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ. ನೀವು ಪತ್ರಿಕೆಯವರು ನೀವು ಹೇಳಿದ್ದನ್ನ ಗೌರಿಶಂಕರ್ ಅವ್ರು ಬರ್ದಿರ, ನರಸತ್ತವನು ಅಂತ ಹೇಳಿದ್ದಾರೆ ಅವರು. ನಾನು ಹೇಳ್ಬೋದಲ್ಲ, ನಾನು ವೈಯಕ್ತಿಕ ಟೀಕೆ ಮಾಡಲ್ಲ, ಯಾರ ಬಗ್ಗೆನೂ ಮಾಡಲ್ಲ. ಇಲ್ಲಿ ನಿಮ್ಗೆ ವಚನ ಕೊಡ್ತೇನೆ. ಆದರೆ ನನ್ನ ವಿಷಯಕ್ಕೆ ಬಂದರೆ ಗೌರಿಶಂಕರ್ ಅವ್ರಿಗೆ ಹೇಳ್ತೀನಿ, ಇನ್ನೊಂದು ಆಲ್ರೆಡಿ ನಿನ್ನ ಡಿಸ್ಕ್ವಾಲಿಫೈ ಮಾಡಿದ್ದೇವೆ. ನನಗೆ ಮಾನನಷ್ಟ ಮೊಕದ್ದಮೆ ಮಾಡಿ ನಿನ್ನನ್ನು ಪ್ರಾಸಿಕ್ಯೂಷನ್ ಮಾಡೋದು ನನಗೆ ಕಷ್ಟ ಆಗಲ್ಲ. ಇದೇ ಕೊನೆಯ ವಾರ್ನಿಂಗ್ ನಿನಗೆ. ನೀನೇನಾದರೂ ನನ್ನ ಬಗ್ಗೆ ವೈಯಕ್ತಿಕವಾಗಿ ಇನ್ನು ಮೇಲೆ ಮಾತಾಡಿದ್ರೆ ಅದಕ್ಕೆ ನೀನು ಎದುರಿಸ್ಬೇಕಾಗುತ್ತೆ, ಕೋರ್ಟ್ ಕಡೆಯಿಂದ ಬೇರೆ ಕಡೆಯಿಂದ ಎದುರಿಸ್ಬೇಕಾಗುತ್ತೆ ಅಂತ ಹೇಳಿ ಪತ್ರಿಕಾ ಸ್ನೇಹಿತರ ಮುಂದೆ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು. ಬೇರೆ ಏನಾರಿದ್ರೆ ಕೇಳಿ.
ಸ್ಥಳೀಯ ಸುದ್ದಿ ನಿಖರ ಮಾಹಿತಿಗಳಿಗಾಗಿ BBTV Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.